ಇಲ್ಲ,
ಆಂತರಿಕ ವಾಕ್ ಸ್ವಾತಂತ್ರ್ಯ ಇರಬೇಕು. ಒಂದು ಕೇಸ್ ಕೊಡಿ ಸರ್. ಸರ್, ನನ್ನ ಹೆಸರು ಅಂಬರೀಶ್ ಅಂತ, ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತು ಕೌನ್ಸಿಲರ್ ನಾನು.
ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರು.
ಇಷ್ಟೊತ್ತು ಒಂದು ಬ್ಯಾನರ್ ಹಾಕಿದ್ರು.
ಒಬ್ಬೊಬ್ಬರು ಮಾತಾಡಿ.
ಎಂ ಎಲ್ ಎ, ನಮ್ಮ ಕ್ಷೇತ್ರದ ಎಂ ಎಲ್ ಎ, ಅವ್ರ ಫೋಟೋ ಇಲ್ಲ.
ಹ್ಮ್
ನಮ್ಮ ಮುಖ್ಯಮಂತ್ರಿ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್ ಸಾಹೇಬ್ರ ಫೋಟೋ ಇಲ್ಲ. ಎಂ ಎಲ್ ಸಿ ಅನಿಲ್ ಅಣ್ಣವ್ರ ಫೋಟೋ ಇಲ್ಲ. ಈ ರಾಜ್ಯಕ್ಕೆ ಮೇಧಾವಿಗಿರ್ತಕ್ಕಂಥ ರಮೇಶ್ ಕುಮಾರ್ ಫೋಟೋ ಇಲ್ಲ. ಇದು ಎಂತ ಬ್ಯಾನರ್ ಸರ್ ಇದು?
ಈಗ ಒಂದ್ ನಿಮಿಷ.
ಇದು ಎಂತ ಬ್ಯಾನರ್ ಇದು?
ಒಂದ್ ನಿಮಿಷ ಇರಿ. ಈಗ
ಎಂತ ಬ್ಯಾನರ್ ಅದು?
ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ. ಏ, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ.
ಗೊತ್ತಿಲ್ಲಪ್ಪ.
ಅಲ್ಲ, ನಿಮ್ಮ ಮೇಲೆ ಹಲ್ಲೆ ಮಾಡಿದ್ರಾ? ಅಲ್ಲ, ಏನು ವಿಚಾರ ಏನು ವಿಚಾರಕ್ಕೆ ಅಂತ ಹೇಳ್ಬಿಟ್ಟು?
ಅಲ್ಲೇ ಮಂಜುನಾಥ್ ಅವ್ರ ಶಿಷ್ಯಂದ್ರಪ್ಪ.
ಹಾಂ.
ಏನಂತ ಗೊತ್ತಿಲ್ಲ.
ಹಾಂ, ಏಕಾಏಕಿ ದಾಳಿ ಮಾಡಿದ್ರಾ?
ವಿಚಾರ ಏನಣ್ಣ?
ವಿಚಾರ ಏನು ಮಾತಾಡಲಿಲ್ಲ.
ಕಾರಣ ಏನಣ್ಣ?
ಏನು ಕಾರಣ ಹೇಳಿಲ್ಲಪ್ಪ.
ಅಲ್ಲ, ಈ ಸಭೆ ಕರೆದಿರೋದು ಯಾವ ವಿಚಾರಕ್ಕೆ?
ಈ ಏಜೆಂಟ್ಗಳನ್ನ ಮಾಡಲಿಕ್ಕೆ, ಬೂತ್ ಏಜೆಂಟ್ ಮಾಡಲಿಕ್ಕೆ ಏಕಾಏಕಿ ಹಲ್ಲೆ ಮಾಡಿದ್ದಾರೆ.
ಬೂತ್ ಏಜೆಂಟ್. ಯಾರು ಸರ್?
ಮಂಜುನಾಥ್ ಟೀಮ್, ಕಂಪ್ಲೀಟ್ ಮಂಜುನಾಥ್.
ಅಂದರೆ ಶಾಸಕರು?
ಶಾಸಕರ ಮತ್ತು ಅನಿಲ್ ಟೀಮ್. ಏನು ಅಂತಾನೆ ಗೊತ್ತಿಲ್ಲ. ನಾವು ಪಕ್ಷಕ್ಕೆ ದುಡಿತಿರೋದೇ ದೊಡ್ಡ ತಪ್ಪು ಅಂತ ಹೇಳಿ ನನ್ನ ಮೇಲೆ ಹಲ್ಲೆ ಮಾಡ್ತೀವಿ. ನಾನು ಅನಾರೋಗ್ಯದ ಪೇಷಂಟ್.
ಏಟಾಗಿದೆ ಸರ್?
ಏನು ಡಿಕ್ಕಿ ಹೊಡಿತಾನೆ.
ಯಾರು ಸರ್ ಹೊಡೆದಿದ್ದು? ಹೆಸರುಗಳೇನು?
ಅವನಿಗೆ ವಿಷಯ ಅವನ ಯಾರ ಮೇಲೆ ಯಾರಪ್ಪ ಅವ್ನು ಶಿವಕುಮಾರ್.
ಅದಕ್ಕೆ ಕಂಪ್ಲೇಂಟ್ ಕೊಡೋಣ ಅಂತ. ಅಂಬರೀಷು, ಕೌನ್ಸಿಲರ್ ಅಂಬರೀಷು, ಶಿವಕುಮಾರು, ಅಫ್ಸರ್ ಹಿಡ್ಕೊಂಡು ಹೊಡೆಸ್ತಾ ಇದ್ದಾರೆ. ಕೈಯಿಂದ ಹಿಡ್ಕೊಂಡು ಹೊಡೆಸ್ತಾ ಇದ್ದಾರೆ. ಎಲ್ಲ ರೆಕಾರ್ಡಿಂಗ್ ಮಾಡಿದ್ದಾರೆ. ಕಾರಣವೇ ಗೊತ್ತಿಲ್ಲ ನೋಡಿ. ಇಂಥ ಕಾರಣಕ್ಕೆ ಹಲ್ಲೆ ಮಾಡ್ತಿದ್ದೀವಿ ಅಂತಂದ್ರೆ ಹೇಳಬೇಕು. ನಮ್ಮ ವಯಸ್ಸಿಗೆ ನನ್ನ ಈ ಪಕ್ಷದ ದುಡಿದಿದ್ದಕ್ಕೆ ಕೊಟ್ಟಿರ್ತಕ್ಕಂಥ ಇವರು ನನಗೆ ಇಷ್ಟೊಂದು ಪುರಸ್ಕಾರ ನಾವೆಂದೂ ಜೀವನದಲ್ಲಿ ಅನುಭವಿಸಿಲ್ಲ.
ಏನು ಸರ್ ಇವತ್ತು ಮೀಟಿಂಗ್ ಏನು ಸರ್ ಇದು?
ಬೂತ್ ಏಜೆಂಟ್ಸ್ ನಮ್ಮ ಯಾವ ಥರ ಮಾಡಬೇಕು ಏನೋ ಅನ್ನೋ ಕಾರಣಕ್ಕೆ ಕೊಟ್ಟಿದ್ದು. ಉದ್ದೇಶಪೂರ್ವಕವಾಗಿ ಪ್ರಿಪೇರ್ ಮಾಡಿದ್ದಾರೆ ಅವ್ರನ್ನ. ಯಾರು ಪ್ರಿಪೇರ್ ಮಾಡಿದ್ರು ಏನೋ ಕಾರಣ ಏನೋ ಗೊತ್ತಿಲ್ಲ. ಇದು ಎಲ್ಲ ಏನೋ ಪೂರ್ವ ಪೈರಿ ತಯಾರಿ ನಡೆಸಿದ್ದಾರೆ, ಪ್ರೀ ಪ್ಲ್ಯಾನ್ಡು, ಗೊತ್ತಿಲ್ಲ ಏನು ಅಂತ ಯಾಕೆ. ಅದಕ್ಕೆ ಯಾರು ಇದಕ್ಕೆ ಉತ್ತರ ಕೊಡೋರು? ರಾಜ್ಯಾಧ್ಯಕ್ಷರು ಗಮನ ಹರಿಸ್ತಾ ಇದ್ರಲ್ಲೋ, ಹೈಕಮಾಂಡ್ನವ್ರು ಏನು ನೋಡ್ತಾ ಇದ್ರು?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.